ನಮಸ್ಕಾರ ಸ್ನೇಹಿತರೆ, ಸ್ವಾಗತ Update alert kannada ಚಾನೆಲ್ಗೆ. ಇಂದು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ. ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ಈಗಾಗಲೇ ಬಹಳ ಜಿಲ್ಲೆಗಳಿಗೆ ನಿನ್ನೆ ಜಮೆ ಆಗಿದೆ ಮತ್ತು ಇವತ್ತು ಈ ಜಿಲ್ಲೆಯ ಮಹಿಳೆಯರ ಖಾತೆಗಳಿಗೆ ಜಮೆ ಆಗಲಿದೆ. ಯಾರಿಗೆ ಇನ್ನೂ ಕೂಡ ಬಂದಿಲ್ಲ ಅವರು ಈ ಒಂದು ಚಿಕ್ಕ ಕೆಲಸವನ್ನ ಮಾಡಬೇಕು ಮತ್ತು ಈ ಜಿಲ್ಲೆಯ ಮಹಿಳೆಯರು ನೀವಾಗಿದ್ರೆ ಸಾಕು, ಏನು ಕೆಲಸವನ್ನ ಮಾಡಬೇಕಾದಂತಹ ಅವಶ್ಯಕತೆನೇ ಇಲ್ಲ. ಇವತ್ತು ಸರಿಸುಮಾರು ಹನ್ನೆರಡು ಮೂವತ್ತರ ನಂತರ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಬರ್ತಾ ಇದೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಎರಡು ನಲವತ್ತೈದು ಪಿ ಎಂ ನಡುವೆ ಜಮೆ ಆಗುತ್ತೆ ಈ ಜಿಲ್ಲೆಗಳಿಗೆ. ಎಲ್ಲಾ ಗೃಹಲಕ್ಷ್ಮಿಯರು ತಪ್ಪದೆ ನೋಡಲೇಬೇಕಾದಂತಹ ವಿಡಿಯೋ ಇದಾಗಿದೆ. ನೋಡಿ, ನೀವೆಲ್ಲರೂ ಕೂಡ ಕಾಯ್ತಾ ಇದ್ರಿ, ಗೃಹಲಕ್ಷ್ಮಿ ಹಣ ಇನ್ನೂ ಕೂಡ ಬಂದೇ ಇಲ್ಲಲ್ಲ, ಇನ್ನೂ ಕೂಡ ಬಂದೇ ಇಲ್ಲಲ್ಲ ಅಂತ. ಕೊನೆಗೂ ಕೂಡ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಹಣವನ್ನ ನಿನ್ನೆ ಜಮೆ ಮಾಡಲಾಗಿದೆ. ಬಹಳಷ್ಟು ಜನರು ಕಾಮೆಂಟ್ ಮುಖಾಂತರ ಕೂಡ ತಿಳಿಸಿದ್ರಿ, ಸರ್ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ. ಓಕೆ, ಯಾರ್ಯಾರು ಕಾಮೆಂಟ್ ಮಾಡಿದಿರೋ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಬನ್ನಿ ಈ ಒಂದು ವಿಡಿಯೋದಲ್ಲಿ ಇವತ್ತು ಬರುವಂತಹ ಜಿಲ್ಲೆಗಳ ಲಿಸ್ಟು ಮತ್ತು ಬರದೇ ಇದ್ದವರು ಈ ಒಂದು ಚಿಕ್ಕ ಕೆಲಸವನ್ನ ಮಾಡಿ ತಕ್ಷಣ ಹಣವನ್ನ ಪಡೆದುಕೊಳ್ಳಿ. ಎಲ್ಲ ಮಾಹಿತಿಯನ್ನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ವೀಕ್ಷಕರೇ ನೋಡಿ, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನನ್ನೊಂದು ಚಿಕ್ಕ ರಿಕ್ವೆಸ್ಟ್. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳು ಎಂದು ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅವರು ಈಗಲೇ ಕೆಳಗಡೆ ಕಾಣುವಂತಹ ಒಂದು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬ ವೀಕ್ಷಕರು ಕೂಡ ಲೈಕ್ ಅನ್ನ ಮಾಡಿ, ನಿಮಗೂ ಕೂಡ ಹಣ ಬರುತ್ತೆ. ನೋಡಿ, ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ನಂತರ ಮತ್ತು ಮೂರು ನಲವತ್ತೈದರ ನಂತರ ಅಥವಾ ಇದರ ನಡುವೆ ನಿಮಗೆ ಹಣ ಬರುತ್ತೆ, ಎರಡು ಸಾವಿರ ರೂಪಾಯಿ ಹಣ. ನೋಡಿ, ಈ ಒಂದು ಜಿಲ್ಲೆಗಳಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ನೋಡಿ, ಬೆಂಗಳೂರು ನಗರ ಜಿಲ್ಲೆಗೆ, ಹೌದು ಬೆಂಗಳೂರು ನಗರ ಜಿಲ್ಲೆಗೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಫಲಾನುಭವಿಗಳಿಗೆ, ಹೌದು ವೀಕ್ಷಕರೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ ಮತ್ತು ಮೈಸೂರು ಜಿಲ್ಲೆಗೂ ಕೂಡ. ನೋಡಿ, ದಸರಾ ಹಬ್ಬದ ಮುಂಚೆನೂ ಕೂಡ ಬಹಳಷ್ಟು ಗುಡ್ ನ್ಯೂಸ್ ಕೊಟ್ಟಿತ್ತು ಈ ಮೈಸೂರು ಜಿಲ್ಲೆಗೆ ಮತ್ತು ತುಮಕೂರು ಜಿಲ್ಲೆಗೂ ಕೂಡ. ಹೌದು ವೀಕ್ಷಕರೇ, ತುಮಕೂರು ಜಿಲ್ಲೆಯ ಬಹಳಷ್ಟು ಜನರಿಗೆ ಇವತ್ತು ಬರುತ್ತೆ ಮತ್ತು ಹಾಸನ ಜಿಲ್ಲೆಗೂ ಕೂಡ ಮತ್ತು ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ. ನೋಡಿ, ಉಡುಪಿ ಜಿಲ್ಲೆಗೂ ಕೂಡ ಇವತ್ತು ಬರುತ್ತೆ, ಹಾಸನ ಜಿಲ್ಲೆಗೂ ಕೂಡ ಮತ್ತು ಇಲ್ಲಿ ಹಾವೇರಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಹಾವೇರಿ ಜಿಲ್ಲೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ದಿಲ್ಲ ಮತ್ತು ಧಾರವಾಡ ಜಿಲ್ಲೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಗದಗ್ ಜಿಲ್ಲೆಗೂ ಕೂಡ, ಹೌದು ಈಗ ಧಾರವಾಡ ಮತ್ತು ಗದಗ್ ಜಿಲ್ಲೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಮತ್ತು ಬಳ್ಳಾರಿ ಜಿಲ್ಲೆಗೂ ಕೂಡ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಭರ್ಜರಿ ಗುಡ್ ನ್ಯೂಸ್ ಮತ್ತು ಕೊಪ್ಪಳ ಜಿಲ್ಲೆಗೂ ಕೂಡ, ಹೌದು ಕೊಪ್ಪಳ ಜಿಲ್ಲೆಯ ಅನೇಕ ತಾಲೂಕುಗಳಿಗೆ ಹಣ ಇನ್ನೂ ಕೂಡ ಬಂದಿದ್ದಿಲ್ಲ. ಆದ್ರೆ ಇಲ್ಲಿ ಚಿತ್ರದುರ್ಗಕ್ಕೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರದಿಂದ ಇಪ್ಪತ್ತ್ ಮೂರನೆಯ ಕಂತಿನ ಹಣಕ್ಕೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರದಿಂದ ಮತ್ತು ಶಿವಮೊಗ್ಗ ಜಿಲ್ಲೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಘೋಷಣೆ ಮಾಡಿದೆ. ನೋಡಿ, ಈ ಜಿಲ್ಲೆಗಳಿಗೆ ಮಹಿಳೆಯರಿಗೆ ಈಗಾಗಲೇ ಕೆಲವೊಂದಿಷ್ಟು ಮಹಿಳೆಯರಿಗೆ ಎಸ್ ಎಂ ಎಸ್ ಬಂದಿದೆ, ಎರಡು ಸಾವಿರ ರೂಪಾಯಿ ಹಣ ಕ್ರೆಡಿಟೆಡ್ your A C ಅಂದ್ರೆ ಅಕೌಂಟ್ ಅಂತ ಬಂದಿದೆ. ನೋಡಿ, ಯಾವ ಸಮಯಕ್ಕೆ ಇವತ್ತು ಯಾವ ಜಿಲ್ಲೆಗಳಿಗೆ ನೋಡಿ ಇಂದು ಪೇಮೆಂಟ್ಸ್ ಮುಖ್ಯವಾಗಿ ಈ ಸಮಯದಲ್ಲಿ ರಿಲೀಸ್ ಆಗಲಿದೆ. ಹೌದು ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ನೀಡಿ. ನೋಡಿ, ಇಲ್ಲಿ ಹನ್ನೆರಡು ಮೂವತ್ತು ಪಿ ಎಂ ಮೊದಲ ಲಿಸ್ಟ್ ರಿಲೀಸ್ ಆಗುತ್ತೆ ಹನ್ನೆರಡು ಮೂವತ್ತರಂದು ಮತ್ತು ಒಂದು ನಲವತ್ತೈದು ಪಿ ಎಂ ಸೆಕೆಂಡ್ ಫೇಸ್ ಅಂತಾನೆ ಹೇಳ್ಬೋದು ಮತ್ತು ಮೂರು ಹತ್ತು ಪಿ ಎಂ ಬ್ಯಾಚ್ ತ್ರೀ ರಿಲೀಸ್ ಆಗುತ್ತೆ ಮತ್ತು ಮೂರು ನಲವತ್ತೈದು ಲಾಸ್ಟ್ ಬ್ಯಾಚ್ ಅಪ್ಡೇಟ್ ಆಗುತ್ತೆ ಇವತ್ತಿನ ದಿನದಂದು. ನೋಡಿ, ಈ ಸಮಯದ ನಂತರ ಬ್ಯಾಂಕ್ ಎಸ್ ಎಂ ಎಸ್ ಅಥವಾ ಯು ಪಿ ಐ ಅಲರ್ಟ್ ನೋಡಿಕೊಳ್ಳಿ, ನಿಮಗೆ ಹಣ ಕ್ರೆಡಿಟೆಡ್ ಅಂತ ಒಂದು ಮೆಸೇಜ್ ಬರುತ್ತೆ. ನೋಡಿ, ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಜಮೆ ಆಗಿಲ್ಲ. ಏನ್ ಕಾರಣ ಅಂತಂದ್ರೆ ಕೆಲವು ಜಿಲ್ಲೆಗಳಲ್ಲಿ ಪೇಮೆಂಟ್ ಇನ್ನೂ ಕೂಡ ಪ್ರೊಸೆಸಿಂಗ್ ಆಗಿದೆ. ಯಾವ ಜಿಲ್ಲೆಗಳು ಅಂತಂದ್ರೆ ಬಾಗಲಕೋಟೆ ಜಿಲ್ಲೆಗೆ ಆಗ್ಲಿ, ವಿಜಯಪುರ ಜಿಲ್ಲೆಗೆ ಆಗ್ಲಿ ಮತ್ತು ಯಾದಗಿರಿ ಜಿಲ್ಲೆಗೆ ಆಗ್ಲಿ ಮತ್ತು ಕಲಬುರಗಿ ಜಿಲ್ಲೆಗೆ ಆಗ್ಲಿ ಮತ್ತು ಬೀದರ್ ಜಿಲ್ಲೆಗೆ ಆಗ್ಲಿ ಮತ್ತು ರಾಯಚೂರು ಜಿಲ್ಲೆಗೆ ಆಗ್ಲಿ ಮತ್ತು ಬಾಗಲಕೋಟೆಯ ರೂರಲ್ ಏರಿಯಾ ಜಿಲ್ಲೆಗೆ ಆಗ್ಲಿ, ಈ ಒಂದು ಜಿಲ್ಲೆಗಳಿಗೂ ಕೂಡ ಹಣ ಬರುತ್ತೆ. Tonight seven thirty P ಎಂಗೆ ಅಥವಾ ಟುಮಾರೋ ಮಾರ್ನಿಂಗ್ ಬ್ಯಾಚ್ ರಿಲೀಸ್ ಆಗುವ ಸಾಧ್ಯತೆ ಇದೆ. ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ ಈ ಜಿಲ್ಲೆಗಳಿಗೆ. ಯಾವ ಜಿಲ್ಲೆ? ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ಕಲಬುರಗಿ, ಬೀದರ್, ರಾಯಚೂರು, ಬೀದರ್ ಮತ್ತು ಬಾಗಲಕೋಟೆ ಈ ಒಂದು ಜಿಲ್ಲೆಗಳಿಗೆ. ನೋಡಿ, ಯಾರಿಗೆ ಹಣ ಬಂದಿಲ್ಲ ಅವರು ಈ ಒಂದು ಚಿಕ್ಕ ಕೆಲಸವನ್ನ ಮಾಡಬೇಕು. ಇನ್ನೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ ಈ ಒಂದು ಚಿಕ್ಕವನ್ನ ಕೆಲಸವನ್ನ ಮಾಡಿ. ನೋಡಿ, ಹಣ ಬಂದಿಲ್ಲ ಅಂದ್ರೆ ಟೆನ್ಷನ್ ಬೇಡ, ಒಂದು ಸಿಂಪಲ್ ಕೆಲಸವನ್ನ ಮಾಡಿ. ನೋಡಿ, ವರ್ಕ್ ನಂಬರ್ ಒನ್, ಗುರುತಿಸಿ ಪರಿಶೀಲಿಸಿ ಇ ಕೆ ವೈ ಸಿ ರಿವೈಲಬಿಲಿಟಿ. ನೋಡಿ, ಇಲ್ಲಿ ಗ್ರಾಮ ಒಂದು ಸ್ಟಾಪ್ ಸೆಂಟರ್, ನಾಡ ಕಚೇರಿ ಅಥವಾ ಕರ್ನಾಟಕ ಒನ್ ಅಥವಾ ಗ್ರಾಮೀಣ ಒನ್ಗೆ ಹೋಗಿ ಗೃಹಲಕ್ಷ್ಮಿ ರಿ ವ್ಯಾಲಿಡೇಷನ್ ಅಂತ ಹೇಳಿ, ಅಂದ್ರೆ ರೀವ್ಯಾಲಿಡೇಷನ್ ಅಂತ ಹೇಳಿ, ಅಲ್ಲಿ ನಿಮ್ಮ Aadhaar, mobile number, bank account, D B T status ಇವುಗಳಲ್ಲಿ ಪುನಃ ವೆರಿಫೈ ಮಾಡ್ತಾರೆ, ಏನು ತಪ್ಪಾಗಿದೆ ಅಂತ ಅವರು ಹೇಳ್ತಾರೆ. ಮತ್ತು work number two, bank account active ಇದೆಯೇ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಅಕೌಂಟ್ ಇನ್ಆಕ್ಟಿವ್ ಆದ್ರೆ ಡಿ ಬಿ ಟಿ ಜಮಾ ಆಗೋದಿಲ್ಲ, ಬ್ಯಾಂಕ್ಗೆ ಹೋಗಿ ಆಕ್ಟಿವ್ ಮಾಡ್ಕೊಳ್ಳಿ ಯಾರ್ದು ಹಣ ಬಂದಿಲ್ಲ ಅವರು. ನೋಡಿ, ಸ್ಮಾಲ್ ಡೆಪಾಸಿಟ್ ಆಕ್ಟಿವೇಶನ್ ರಿಕ್ವೆಸ್ಟ್ ಅನ್ನ ನೀವು ಮಾಡ್ಕೊಳ್ಬಹುದು. ನೋಡಿ, work number three, E K Y C mismatch ಇದ್ದರೆ ಸರಿಪಡಿಸಿ. ಹೆಚ್ಚಾಗಿ women's name spelling mismatch ಆಗಿರುತ್ತೆ. ಯಾಕಂತಂದ್ರೆ ಇಲ್ಲಿ ತವರು ಮನೆಯಲ್ಲಿ ಒಂದು ಹೆಸರು ಮತ್ತು ಅವರ ಹಸ್ಬೆಂಡ್ ಅಂದ್ರೆ ಅವರ ಒಂದು ಗಂಡನ ಮನೆಯಲ್ಲಿ ಒಂದು ಹೆಸರು ಇರುವಂತಹ ಕಾರಣ ಕೆಲವೊಂದು ಕಡೆ ಮಿಸ್ ಮ್ಯಾಚ್ ಆಗುವಂತಹ ಸಾಧ್ಯತೆ ಇರೋದ್ರಿಂದ ಈ ರೀತಿ ಆಗುತ್ತೆ, ಅದನ್ನ ಸರಿಪಡಿಸಿಕೊಳ್ಳಿ ಅಂತ ಹೇಳಲಾಗಿದೆ. ಮತ್ತು ನೋಡಿ, ಕೊನೆಯ ಅಪ್ಡೇಟ್ ಇದಾಗಿದೆ ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಪೇಮೆಂಟ್ ಚೆಕ್ ಮಾಡುವ ವಿಧಾನವನ್ನ ತಿಳಿಸ್ತೇನೆ. Method one, method two, method three ಆಗಿ ತಿಳಿಸ್ತೇನೆ. ಎಲ್ಲ ಮುಖಾಂತರ ನೀವು ಪೇಮೆಂಟ್ ಅನ್ನ ಚೆಕ್ ಮಾಡ್ಕೊಳ್ಬಹುದು ಹಣವನ್ನ. ನೋಡಿ, payment one S M S alert ಮುಖಾಂತರ ಚೆಕ್ ಮಾಡ್ಕೋಬಹುದು. For example, bank S M S ಬಂದಿರುತ್ತೆ, R S two thousand has been credited your account ಅಂತ. Method two, U P I app, PhonePe, Google Pay, Paytm ಮುಖಾಂತರ ನೀವು ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಮತ್ತು payment three, bank passbook update ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಹತ್ತಿರದ ಬ್ಯಾಂಕ್ ಬ್ರಾಂಚ್ಗೆ ಹೋಗಿದ್ರೆ ಕೂಡ ಬ್ಯಾಲೆನ್ಸ್ ಅಲ್ಲಿ ಕಾಣುತ್ತೆ. ಮತ್ತು ನೆಕ್ಸ್ಟ್ ಬ್ಯಾಚ್ ಯಾವಾಗ? ಹೌದು ವೀಕ್ಷಕರೇ, ಗೌರ್ಮೆಂಟ್ ಸೋರ್ಸ್ ಪ್ರಕಾರ ನೆಕ್ಸ್ಟ್ ಬ್ಯಾಚ್ ನೋಡಿದ್ರೆ ಟುಡೇ ನೈಟ್ ಏಳು ಮೂವತ್ತರಿಂದ ಮತ್ತೊಮ್ಮೆ ಕ್ರೆಡಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಟುಮಾರೋ ಹತ್ತು ಮೂವತ್ತು ಎ ಎಂ ಇಂದ ಒಂದು ಗಂಟೆಗೆ ಮತ್ತೆ ನಿಮಗೆ ನಾಳೆ ಮತ್ತೊಂದು ಬ್ಯಾಚ್ ಹಣ ಕ್ರೆಡಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಸಮಯದಲ್ಲಿ ಮತ್ತಷ್ಟು ಜಿಲ್ಲೆಗಳಿಗೆ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಲಿದೆ. ನೋಡಿ, ಇಲ್ಲಿ ಆಲ್ರೆಡಿ ಹಣ ಬಂದಿರುವ ಮಹಿಳೆಯರು ಕಾಮೆಂಟ್ನಲ್ಲಿ ಬಂದಿದೆ ಅಂತ ಬರೆಯಿರಿ, ಹಣ ಬರದೆಯವರು ಇನ್ನೂ ಕೂಡ ಬಂದಿಲ್ಲ ಅಂತ ಬರೆಯಿರಿ. ಈ ಒಂದು ಸಿಂಪಲ್ ಕೆಲಸವನ್ನ ಮಾಡಿ. ರಿವ್ಯಾಲಿಡೇಷನ್ ಇನ್ನು ಯಾರು ಮಾಡಿಲ್ಲ ಮಾಡಿ, ಹಣ ಬರದೇ ಇದ್ದವರು ಖಂಡಿತ ಹಣ ಬರುತ್ತೆ. ಮತ್ತು ಹಂಡ್ರೆಡ್ ಪರ್ಸೆಂಟ್ ಆಗಿ ನೆಕ್ಸ್ಟ್ ಸೈಕಲ್ನಲ್ಲಿ ನಿಮಗೂ ಕೂಡ ಹಣ ಜಮೆ ಆಗುತ್ತೆ. Don't worry. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಮಹಿಳೆಯರಿಗೆ ನಮ್ಮ ಅಪ್ಡೇಟ್ ಅಲರ್ಟ್ ಚಾನಲ್ ಚಾನಲ್ ಅನ್ನ ದಯವಿಟ್ಟು ಹೇಳಿ. ಅವ್ರಿಗೆ ಸಮಸ್ಯೆ ಇದ್ರೆ ಅವ್ರಿಗೂ ಕೂಡ ತಿಳಿಸಿ. ಈ ಒಂದು ವಿಡಿಯೋನ ಆದಷ್ಟು ಎಲ್ಲರೊಂದಿಗೂ ಕೂಡ ಹಂಚ್ಕೊಳ್ಳಿ. ಏನೇ ಡೌಟ್ ಇದ್ರು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ.